ತಿಂಡಿ ಆಯ್ತಾ? ಯಾವ ಸ್ಕೂಲು? ಇದು ನಮ್ಮ ಬಾಗೇಪಲ್ಲಿ ಪೋಲೀಸ್ ಸ್ಟೇಷನ್ ಅಂತ, ಆಯ್ತಾ? ಯಾರಾದ್ರೂ ಸ್ಟೇಷನ್ ಬಂದಿದ್ದೀರಾ ಇದ್ರ ಮುಂಚೆ? ಒಂದು ಏನು ಲೆಟರ್ಸ್ ಏನಾದ್ರು ಇದ್ರು ಎಲ್ಲಾನು ಇಲ್ಲೇ ಮೇಂಟೈನ್ ಮಾಡಿರ್ತಾರೆ, ಆಯ್ತಾ? ನಿಮ್ಮ ಸ್ಕೂಲಲ್ಲಿ ಏನಿರುತ್ತೆ, ಒಂದು ಆಫೀಸ್ ರೂಮ್ ಇರುತ್ತಲ್ಲ, staff office room, principal office room ಅಂತ ಎಲ್ಲ ನಿಮ್ದು ಮಾರ್ಕ್ಸ್ ಕಾರ್ಡ್ಸ್ ಅದು ಇದು ಎಲ್ಲಾನು ಏನು ಒಂದು ಫೈಲ್ ಮಾಡಿ ಎಲ್ಲ ಎತ್ತಿಟ್ಟಿರ್ತಾರಲ್ಲ, ಆ ತರ ನಮ್ಮ ಸ್ಟೇಷನ್ ಅಲ್ಲೂ ಇದನ್ನ ರೈಟ್ ರೂಮ್ ಅಂತಾರೆ. ಇದೊಂದು ಎಲ್ಲ ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಎಲ್ಲಾನು ಈ ತರ ಬುಕ್ಲೆಟ್ ಎಲ್ಲ ಮಾಡಿ ಎಲ್ಲ ಇದ್ರಲ್ಲಿ ಇಟ್ಟಿರ್ತಾರೆ, ಸರಿನಾ? ಮತ್ತೆ ನೀವೇನಾದ್ರೂ ಜಾಬ್ ಹೋಗ್ಬೇಕು ಅಂತಂದ್ರೆ ಪೊಲೀಸ್ ವೆರಿಫಿಕೇಶನ್ ಅಂತ ಬೇಕಾಗುತ್ತೆ ಫ್ಯೂಚರ್ ಅಲ್ಲಿ ನಿಮ್ಗೆ. ಒಂದು ಚೆನ್ನಾಗಿ ಏನಪ್ಪ ಓದ್ಕೊಳ್ಳೋದು ಅದೆಲ್ಲ ಮಾಡ್ಬೇಕು. ಗಲಾಟೆ ಮಾಡೋದು, ಹೋಮ್ವರ್ಕ್ ಬರೀದೇ ಇರೋದು, ಈ ತರ ಎಲ್ಲ ಮಾಡ್ಬಾರ್ದು. ಆ ತರ ಏನಾದ್ರು ಮಾಡಿದ್ರೆ ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ ಹೇಳಿ? ಯಾರು ಕಂಪ್ಲೇಂಟ್ ಮಾಡ್ತಾರೆ? ಪೊಲೀಸ್. ನಮ್ ಕಂಪ್ಲೇಂಟ್ ಮಾಡ್ತಾರೆ. ನಮ್ ಕಂಪ್ಲೇಂಟ್ ಮಾಡಿದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ ನಿಮ್ಗೆ? ಜೈಲ್ಗೆ ಹಾಕ್ತೀವಿ, ಸರಿನಾ? ಅಲ್ಲಿ ಜೈಲ್ ತೋರಿಸ್ತೀನಿ. ಜೈಲ್ ನೋಡಿದ್ರೆ ಯಾರನ್ನ? ಜೈಲ್ ಅಲ್ಲ, ಇದು ಸೆಲ್ ಅಷ್ಟೇ. ಜೈಲ್ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅದನ್ನ ಜೈಲ್ ಅಂತಾರೆ, ಇದನ್ನ ಸೆಲ್, ಆಯ್ತಾ? ಇಲ್ಲಿ ನಿಮಗೆ ಏನಾದ್ರು ಗಲಾಟೆ ಮಾಡಿದ್ರೆ ಎಲ್ಲಿ ಹಾಕ್ತಾರೆ? ಇದು ಲೇಡೀಸ್ ಒಂದು, ಜೆಂಟ್ಸ್ ಒಂದು ಅಂತ ಇರುತ್ತೆ, ಆಯ್ತಾ? ಲೇಡೀಸ್ ಸಪರೇಟ್, ಜೆಂಟ್ಸ್ ಸಪರೇಟ್. ಗಲಾಟೆ ಮಾಡಿದ್ರೆ ಏನಾದ್ರು ಹಳ್ಳಿ ಕಡೆ ಗಲಾಟೆ ಮಾಡಿ ಹೊಡೆದಾಡ್ಕೊಂಡ್ ಬರ್ತಿರ್ತಾರಲ್ಲ, ಕಲ್ಲು ಇಂಥವೆಲ್ಲ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕ್ತೀವಿ, ಸರಿನಾ? ಅದಾದ್ಮೇಲೆ ಇದು ನಿಮ್ಮ ಹೆಡ್ ಮಾಸ್ಟರ್ ರೂಮ್ ಯಾವ ತರ ಇರುತ್ತೆ, ಆ ತರ ನಮ್ದು ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ. ನಮ್ಗೆಲ್ಲ ಹೆಡ್. ನಿಮ್ಗೆ ಯಾವ ತರ ಹೆಡ್ ಇರ್ತಾರೆ, ಆ ತರ ನಮಗೂ ಹೆಡ್ ಇರ್ತಾರೆ. ಇಲ್ಲೆಲ್ಲಾನು ರೆಕಾರ್ಡ್ಸ್, ಏನಪ್ಪ ಕೇಸು ಕಂಪ್ಲೇಂಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇಲ್ಲಿ ರೆಕಾರ್ಡ್ಸ್ ಮೇಂಟೈನ್ ಮಾಡ್ತಾರೆ. ಇಷ್ಟು ನಮ್ಮ ಸ್ಟೇಷನ್.
ಏನಾದ್ರು ಡೌಟ್ಸ್ ಇದ್ರೆ ಕೇಳಿ, ಹೇಳ್ತೀನಿ ನಾನು. ಒಂದೊಂದು ಸ್ಟೇಷನ್ ಅಲ್ಲಿ ಡಿಪೆಂಡ್ಸ್, ಅದು ಸ್ಯಾಂಕ್ಷನ್ ಸ್ಟ್ರೆಂತ್ ಅಂತ ಮಾಡ್ತಾರೆ ಗೌರ್ಮೆಂಟ್ ಇಂದ. ಡಿಪೆಂಡ್ಸ್ ಆನ್ ಸ್ಟೇಷನ್ ಲಿಮಿಟ್ಸ್, ಎಷ್ಟು ಜನ ಜನಸಂಖ್ಯೆ ಇರ್ತಾರೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಜನ ಪೊಲೀಸರು ಬೇಕು ಅಂತೇಳಿ ಸರ್ಕಾರದವರು ತೀರ್ಮಾನ ಮಾಡಿ, ಇವಾಗ ನಮ್ಮ ಸ್ಟೇಷನ್ ಅಲ್ಲಿ ಅರೌಂಡ್ 70 ಮೆಂಬರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಆಫೀಸರ್ಸ್ ಎಲ್ಲ ಸೇರಿ ಒಂದು 70 ಜನ ಇದ್ದೀವಿ. ಇವಾಗ ಪಾತಪಾಳ್ಯ ಸ್ಟೇಷನ್ಗೆ ಹೋದ್ರೆ ಅಲ್ಲೊಂದು ನಿಮ್ಗೆ ಒಂದು 25 ಜನ ಇರ್ತಾರೆ ಅಷ್ಟೇ, ಸ್ಟಾಫ್ ಆಫೀಸರ್ಸ್ ಎಲ್ಲ ಸೇರಿ. ಯಾವ ತರ ಒಂದು ಸೂಕ್ಷ್ಮತೆ ಇದೆ, ಆ ಒಂದು ದೃಷ್ಟಿಕೋನದಿಂದ ಮಾಡಿರ್ತಾರೆ ಸರ್ಕಾರದವರು. ಆಯ್ತಾ? ಬೇರೆ? ಹೇಳಪ್ಪ.
ಪೊಲೀಸ್
ಪೊಲೀಸ್ ಸ್ಟೇಷನ್ ಕಟ್ಸಿದ್ಯಾ? ಇದು ನಮ್ಮ ಬ್ರಿಟಿಷ್ ಸಿಸ್ಟಮ್ ಆಗ್ಲಿಂದನೂ ಕೂಡ ಪೊಲೀಸ್ ಸಿಸ್ಟಮ್ ಇದೆ. ಯಾಕಂತಂದ್ರೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಒಂದು ಬುದ್ಧಿವಾದ ಹೇಳಿ ಅವ್ರಿಗೊಂದು ಆ ಒಂದು ತಪ್ಪಿಗಿನ ಅರಿವು ಮೂಡಿಸೋದಕ್ಕೋಸ್ಕರ ಪೊಲೀಸ್ ಠಾಣೆಗಳನ್ನ ಸೃಷ್ಟಿ ಮಾಡಿ, ಜೈಲ್ಗಳನ್ನ ಸೃಷ್ಟಿ ಮಾಡಿ, ಅವ್ರಿಗೆ ಒಂದು ಶಿಕ್ಷೆ ಅಂತ ಹೇಳಿ ಮಾಡಿದ್ರೆ ಜನಗಳು ತಪ್ಪು ದಾರಿ ಹಿಡಿಯಲ್ಲ ಅಂತ ಹೇಳಿ ಬ್ರಿಟಿಷ್ ಅವ್ರು ಯಾವಾಗಿಂದ ಇದ್ದಾರೆ ಆವಾಗ್ಲಿಂದನೂ ಕೂಡ ಪೊಲೀಸ್ ಅವ್ರು ಬ್ರಿಟಿಷ್ ಅವ್ರು ಮಾಡಿರೋದು.
ಸರ್, ಪೊಲೀಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್?
ಪೊಲೀಸ್ ಆಗ್ಬೇಕಂದ್ರೆ ಚೆನ್ನಾಗಿ ಓದ್ಬೇಕಮ್ಮ. ಇನ್ಸ್ಪೆಕ್ಟರ್ ಸ್ಟೇಷನ್ ಇದು. ಸರ್ಕಲ್ ಇನ್ಸ್ಪೆಕ್ಟರ್ ಸ್ಟೇಷನ್ ಅದು ಬೇರೆ ಇರುತ್ತೆ. ಇದು ಪೊಲೀಸ್ ಇನ್ಸ್ಪೆಕ್ಟರ್ ಸ್ಟೇಷನ್. ಇಲ್ಲಿ PC ಇಂದ ಹಿಡಿದು ಪೊಲೀಸ್ ಇನ್ಸ್ಪೆಕ್ಟರ್ ವರೆಗೂ ಎಲ್ಲ ಒಂದು ಡಿಫ್ರೆಂಟ್ ರ್ಯಾಂಕ್ ಆಫೀಸರ್ಸ್ ಇರ್ತಾರೆ. ನೀವು PC ಆಗ್ಬೇಕು ಅಂದ್ರೆ ಅಟ್ಲೀಸ್ಟ್ PUC ಓದ್ಬೇಕು. ಈಗ PUC pass ಆದ್ರೆ ನೀವು PC ಆಗ್ಬೋದು. ಡಿಗ್ರಿ ಮಾಡ್ಕೊಂಡ್ರೆ ಆಫೀಸರ್ಸ್ ಆಗ್ಬೋದು. ಡಿಗ್ರಿ ಕಂಪ್ಲೀಟ್ ಆದ್ರೆ ನಿಮ್ಗೆ ಅಪ್ ಟು IPS ವರೆಗೂ ನಿಮ್ಗೆ ಅವಕಾಶ ಇರುತ್ತೆ. IPS ವರೆಗೂ ಆಗ್ಬೋದು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಅಪ್ ಟು IPS ವರೆಗೂ ನೀವು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ. ಒಂದೊಂದು ರೀತಿಲಿ ನಿಮ್ಗೆ ಎಕ್ಸಾಮ್ಸ್ ಇರುತ್ತೆ. ಇವಾಗ PSI exams conduct ಮಾಡ್ತಾರೆ, ಆಗ ಅವಕಾಶ ನಿಮ್ಗೆ PSI ಆಗೋದಕ್ಕಿರುತ್ತೆ. ಮತ್ತೆ ನೀವು ಇಲ್ಲ, PSI ರ್ಯಾಂಕ್ಗಿಂತ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಾನು ಪೊಲೀಸ್ ಆಫೀಸರ್ ಆಗ್ಬೇಕು ಅಂದ್ರೆ ನಮ್ಮ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಇಂದ KSPS conduct ಮಾಡ್ತಾರೆ. ನೀವು ಅಲ್ಲಿ DYSP and DYSP ರ್ಯಾಂಕ್ಗೆ ನಮ್ಗೆ ಎಕ್ಸಾಮ್ಸ್ ಇರುತ್ತೆ ಪೊಲೀಸಲ್ಲಿ. ನೆಕ್ಸ್ಟ್ UPSC ಅವರು ಕಂಡಕ್ಟ್ ಮಾಡ್ತಾರೆ ಎಕ್ಸಾಮ್ಸ್. ಅಲ್ಲಿ ನೀವು IPS ಆಗ್ಬೋದು. ಇಲ್ಲ ಅಂದ್ರೆ ನಾನು ಅದಕ್ಕಿಂತ IPS ಲೆವೆಲ್ಗೆ ಆಗ್ತೀವಿ ಅಂದ್ರೆ ನಿಮ್ಗೆ IAS ಇರುತ್ತೆ, IRS ಇರುತ್ತೆ. ಆ ಮಟ್ಟದಲ್ಲಿ ನೀವು ಸೆಂಟ್ರಲ್ ಸರ್ವಿಸಸ್ ಬರುತ್ತೆ ಅದು.
ಏನು ಸರ್?
ಬರ್ಬೋದು.
ನೋಡಪ್ಪ, ಇವಾಗ ನಾವೇನ್ ಸ್ಟೇಷನ್ ಅಲ್ಲಿ ಇದೀವಲ್ಲ, ಈ ಸ್ಟೇಷನ್ ಅಲ್ಲಿ ಇರೋರೆಲ್ಲ ಸಿವಿಲ್ ಪೊಲೀಸಸ್. ಅಂದ್ರೆ ನಾಗರಿಕರ ಜೊತೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇರುವಂತವ್ರು, ಪಬ್ಲಿಕ್ ಜೊತೆ ಏನ ನಾವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇರುವಂತವ್ರು ಸಿವಿಲ್ ಪೊಲೀಸ್. ನಮ್ಮಲ್ಲಿ ಸಿವಿಲ್, DR, ಏನು ಸಾರಿ, ರಿಸರ್ವ್ ಅಂತೇಳಿ ಎರಡು ಪೊಲೀಸಲ್ಲಿ ವಿಂಗ್ ಇದೆ. ರಿಸರ್ವ್ ಪೊಲೀಸ್ ಏನ್ ಮಾಡ್ತೀವಿ, ಇವಾಗ ಯಾವ್ದಾದ್ರು ಇಂಪಾರ್ಟೆಂಟ್ ಬಂದೋಬಸ್ತ್ ಇದ್ದಾಗ ಅವ್ರನ್ನ ಕರ್ಸ್ಕೊಂತೀವಿ ನಾವು ನಮ್ಮ ಒಂದು ಠಾಣೆಗಳ ಲಿಮಿಟ್ಸ್ ಅಲ್ಲಿ ಅಥವಾ ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿ ಕರ್ಸ್ಕೊಂತಾರೆ ಆ ರಿಸರ್ವ್ ಪೊಲೀಸ್. ಅವರು ರಿಸರ್ವ್ ಆಗಿರ್ತಾರೆ ಯಾವಾಗ್ಲೂ. ತಕ್ಷಣನೇ ಒಂದು ಸಿವಿಲ್ ಸರ್ವಿಸಸ್ಗೆ ಸೇರ್ಕೊಬೇಕು ಅಂತಂದ್ರೆ ನೀವು ಚೆನ್ನಾಗಿ ಓದ್ಬೇಕು. ಈಗ್ಲಿಂದಾನೇ ಚೆನ್ನಾಗಿ ಓದಿ ನೀವು ಒಂದು ಆ ಲೆವೆಲ್ ಬಂದಾಗ ಈ ಸಿವಿಲ್ ಸರ್ವಿಸಸ್ ಕಡೆ ನಿಮ್ಗೆ ಏನಾದ್ರು ನಿಮ್ಮ ಒಲ್ವಿದ್ರೆ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಬೇರೆ ಕಡೆ ಎಲ್ಲ ಇದಕ್ಕೆ ಅಂತಾನೆ ಸಪ್ರೇಟ್ ಆಗಿ ನಿಮ್ಗೆ ಟ್ಯೂಷನ್ಸ್ ಮಾಡ್ತಾರೆ, ಕ್ಲಾಸಸ್ ಇರುತ್ತೆ. ಇಲ್ಲ ನಾನು ಮನೇಲೆ ಕೂತ್ಕೊಂಡು ಓದ್ಕೊಂತೀನಿ ಅಂದ್ರೆ ಅದು ಬುಕ್ಸ್ ಅವೈಲಬಿಲಿಟಿ ಇರುತ್ತೆ. ನೀವು ಆ ಬುಕ್ಸ್ಗಳನ್ನ ತಗೊಂಡು ಓದ್ಕೊಂಡ್ರೆ ನೀವು ಆ ಏಜ್ಗೆ ನೀವು ಡಿಗ್ರಿ ಪಾಸ್ ಆದ್ಮೇಲೆ ನೀವು ಪ್ರಯತ್ನ ಪಡ್ಬೋದು. ಹೇಳಿ. ನಾನೇ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಈ 2 ಸ್ಟಾರ್ ಇರುತ್ತಲ್ಲ, ಈ 2 ಸ್ಟಾರ್ ಇರೋರ್ಗೆ ಸಬ್ ಇನ್ಸ್ಪೆಕ್ಟರ್ ಅಂತ ಕರಿತೀವಿ. ನಮ್ಮಲ್ಲಿ ಸಬ್ ಇನ್ಸ್ಪೆಕ್ಟರ್ ಇಂಡಿವಿಜುವಲ್ ಸ್ಟೇಷನ್ಸ್ ಇರ್ತವೆ. ಈಗ ಪರ್ಟಿಕ್ಯುಲರ್ ಆಗಿ ಗ್ರಾಮೀಣ ಭಾಗದಲ್ಲಿ ಇನ್ನೂ ಸಬ್ ಇನ್ಸ್ಪೆಕ್ಟರ್ ಸ್ಟೇಷನ್ಸ್ ಇದಾವೆ. ಈಗ ಪಾತಪಾಳ್ಯ, ಚೇಳೂರು ಇದೆಲ್ಲ ಸಬ್ ಇನ್ಸ್ಪೆಕ್ಟರ್ ಸ್ಟೇಷನ್ಸ್. ಇದು ಬಂದು ಬಾಗೇಪಲ್ಲಿ ಮುಂಚೆ ಸಬ್ ಇನ್ಸ್ಪೆಕ್ಟರ್ ಸ್ಟೇಷನ್ ಆಗಿತ್ತು. Sub inspector head of the station ಆಗಿರ್ತಾ ಇದ್ರು. ಈಗ PI station ಮಾಡಿದ್ದಾರೆ. ಇದು ಸ್ವಲ್ಪ ಇಲ್ಲಿ ಕೇಸಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಒಂದು ಇಲ್ಲಿ PI level ಅಲ್ಲಿ ಇದ್ರೆ ಒಳ್ಳೇದು ಅಂತ ಹೇಳಿ ಇದನ್ನ ಅಪ್ಗ್ರೇಡ್ ಮಾಡಿ PI station ಮಾಡಿ PI under 4 ಜನ ಸಬ್ ಇನ್ಸ್ಪೆಕ್ಟರ್ ಇದೀವಿ ನಾವು. ಸಬ್ ಇನ್ಸ್ಪೆಕ್ಟರ್ ಅಂದ್ರೆ 2 ಸ್ಟಾರ್ ಇರ್ತದೆ, ಇನ್ಸ್ಪೆಕ್ಟರ್ ಅಂದ್ರೆ 3 ಸ್ಟಾರ್ ಇರ್ತದೆ. ಡೈರೆಕ್ಟ್ ಎಕ್ಸಾಮ್ ಕಂಡಕ್ಟ್ ಆಗೋದು ಒಂದು PC ಆಗುತ್ತೆ, ಒಂದು ಸಬ್ ಇನ್ಸ್ಪೆಕ್ಟರ್ ಆಗುತ್ತೆ, ಒಂದು KSPS ಅಲ್ಲಿ ನಡೆಯುತ್ತೆ, ಒಂದು UPSC ನಡೆಯುತ್ತೆ. ಸೊ ಇಲ್ಲಿ ನಾವು ಸಬ್ ಇನ್ಸ್ಪೆಕ್ಟರ್ ಡೈರೆಕ್ಟ್ ಸೆಲೆಕ್ಟ್ ಆಗಿರ್ತೀವಿ. ಈಗ PI ಏನ್ ಕೂತಿದ್ದಾರೆ ಅವರು ಪ್ರಮೋಷನ್ ಗ್ರೇಡ್ ಅದು. ಇನ್ಸ್ಪೆಕ್ಟರ್ ಅಂದ್ರೆ ಪ್ರಮೋಷನ್ ಗ್ರೇಡ್. PI ಅವರು ಡೈರೆಕ್ಟ್ ಆಗಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೆದು ಬಂದು ಮತ್ತೆ ಪ್ರಮೋಷನ್ ಆಗಿರುತ್ತೆ. PC ಇಂದ ಇನ್ಸ್ಪೆಕ್ಟರ್ ಆಗಿರೋರು ಇರ್ತಾರೆ, ಅವ್ರಿಗೂ ಕೂಡ ಪ್ರಮೋಷನ್ ಬೇಸಿಕಲಿ ಅವರು ಇನ್ಸ್ಪೆಕ್ಟರ್ ಆಗಿರ್ತಾರೆ. ಡೈರೆಕ್ಟ್ ಆಗಿ ಸಬ್ ಇನ್ಸ್ಪೆಕ್ಟರ್ಗೆ.
ಸರ್, ಮಕ್ಳಿಗೆ ಏನಾದ್ರೂ ಆದ್ರೆ ನಿಮ್ಗೆ ಹೆಂಗೆ ಸರ್ ಕಾಂಟ್ಯಾಕ್ಟ್?
ಮಕ್ಕಳ ಸಹಾಯವಾಣಿ ಅಂತ ಪರ್ಟಿಕ್ಯುಲರ್ ಆಗಿ ಮಕ್ಕಳಿಗೋಸ್ಕರನೇ ಒಂದು ಡಿಪಾರ್ಟ್ಮೆಂಟ್ ಇದೆ.
ಆ ನಂಬರ್ ಏನ್ ಹೇಳ್ರಿ ಅವ್ರಿಗೆ.
ಗೊತ್ತಿದ್ಯಾ ನಿಮ್ಗೆ?
ಮಕ್ಕಳಿಗಂತ
ಮಕ್ಕಳಿಗೆ ಅಂತಾನೆ ನಮ್ಮ ಸರ್ಕಾರದಿಂದ child Help line ಅಂತಾನೂ ಒಂದು ನಂಬರ್ ಸಪರೇಟ್ ಆಗಿ ಕೊಟ್ಟಿದ್ದಾರೆ ನಿಮ್ಗೆ.
help line, child help line 9.
ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಇಮಿಡಿಯೇಟ್
ಎಲ್ಲರಿಗೂ ಹೇಳ್ಬೇಕಾಗಿತ್ತು Madam.
1098 sir.
1098ಗೆ ನೀವೇನಾದ್ರೂ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನೀವು ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅವರು ಬರ್ತಾರೆ. ಅವ್ರ ಜೊತೆಗೆ ನಮ್ಮ ಪೊಲೀಸ್ ಅವ್ರು ಕೂಡ ಒಬ್ರು ಇರ್ತಾರೆ. ನಾವು ಬಂದು ಇಮಿಡಿಯೇಟ್ ಆಗಿ ನಿಮ್ಮನ್ನ ರೆಸ್ಕ್ಯೂ ಮಾಡಿ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ತಿಳ್ಕೊಂಡು ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಕೊಡ್ತೀವಿ.
11 11.
ಆಮೇಲೆ ಈಗ ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಅನ್ನೋದಕ್ಕೆ ನಿಮ್ಗೆ 112 ಅಂತ ಹೇಳಿ ಹೊಸದಾಗಿ ಈ ಮುಂಚೆ 100 ಏನ್ ಡಯಲ್ ಮಾಡ್ತಾ ಇದ್ರಿ, ಈಗ 100 ಬದಲು 112 ಡಯಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಕನೆಕ್ಟ್ ಆಗುತ್ತೆ. ಅದರಲ್ಲಿ ಒಂದೆರಡು ಆಪ್ಷನ್ ಕೇಳ್ತಾರೆ, ಆಪ್ಷನ್ ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ನಮ್ಗೆ ಕನೆಕ್ಟ್ ಆಗುತ್ತೆ ಡೈರೆಕ್ಟ್ ಆಗಿ. ನಮ್ಮ ವೆಹಿಕಲ್ 24/7 ರೌಂಡ್ಸ್ ಅಲ್ಲಿ ಇರುತ್ತೆ. ನಿಮ್ಗೆ ಯಾರು ಫೋನ್ ಮಾಡ್ತಾರೆ 112ಗೆ ನಮ್ಗೆ ತೊಂದರೆ ಆಗ್ತಿದೆ ಅಂತ ಅವ್ರಿಗೆ, ನಮ್ಮ ಪೊಲೀಸ್ ಅವ್ರಿಗೆ ನೀವು ಫೋನ್ ಮಾಡಿದ ತಕ್ಷಣ ಅವ್ರ ಅಡ್ರೆಸ್ ತಿಳ್ಕೊಂಡು ಲೊಕೇಶನ್ ಇಮಿಡಿಯೇಟ್ ಆಗಿ ಅದು ನಮ್ಗೆ ಡಿಟೆಕ್ಟ್ ಆಗುತ್ತೆ. ಆ ಲೊಕೇಶನ್ಗೆ ಮ್ಯಾಕ್ಸಿಮಮ್ 10 to 15 minutes ಅಲ್ಲಿ ನಮ್ಮ ಪೊಲೀಸ್ನವರು ನಿಮ್ಮ ಎಲ್ಲಿಂದ ನೀವು ಫೋನ್ ಮಾಡಿರ್ತೀರ ಆ ಜಾಗದಲ್ಲಿ ಇರ್ತಾರೆ, ಕಂಪ್ಲೇಂಟ್ ನ ಸಾಲ್ವ್ ಮಾಡ್ಕೊಡ್ತಾರೆ. ಅಲ್ಲೇನಾದ್ರೂ ಸಾಲ್ವ್ ಆಗ್ಲಿಲ್ಲ ಅಂತಂದ್ರೆ ಇಲ್ಲಿಗೆ ಬರೋದಕ್ಕೆ ಡೈರೆಕ್ಷನ್ಸ್ ಕೊಡ್ತಾರೆ ನಿಮ್ಗೆ. ಈಗ ಕಡಿಮೆ ಇವಾಗ ಸೈಬರ್ ಅಫೆನ್ಸಸ್ ಜಾಸ್ತಿ ಆಗಿದೆ. ನೀವ್ ಯಾರು ಸುಮ್ನೆ ನಿಮ್ ತಂದೆ ತಾಯಿ ಮೊಬೈಲ್ ನ ತಗೊಂಡು ಯಾವ್ದೋ ಒಂದು ಗೇಮ್ ನ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಗೇಮ್ ಅಲ್ಲಿ ಏನೋ ಕೇಳುತ್ತೆ, 10 ರುಪೀಸ್ ಹಾಕಿದ್ರೆ ನಿಮ್ಗೆ ನೆಕ್ಸ್ಟ್ 5 ಲೈಫ್ ಸಿಗುತ್ತೆ, ನೀವು ಗೇಮ್ ನ ಕಂಟಿನ್ಯೂ ಮಾಡ್ಬೋದು. ಈ ತರ ಎಲ್ಲ ಇದ್ದಾಗ ನೀವು ಮಾಡಬಾರ್ದು, ಅದನ್ನ ಯಾವ್ದು ಮಾಡಬಾರ್ದು. ನಿಮ್ಮ ತಂದೆ ತಾಯಿ ಅಕೌಂಟ್ ಅಲ್ಲಿ ಇರೋ ಅಂತ ದುಡ್ಡೆಲ್ಲ ಮಾಯ ಆಗುತ್ತೆ, ಮತ್ತೆ ಅದು ವಾಪಸ್ ಬರಲ್ಲ. ನಿಮ್ಗೆ ಗೊತ್ತಿಲ್ದಿರ ನೀವು ಮಾಡ್ತಾ ಇರ್ತೀರಾ, ಅದು ಮಕ್ಳಿಗೆ ಗೊತ್ತಾಗಲ್ಲ. ತಂದೆ ತಾಯಿ ಏನೋ ಒಂದು ನಿಮ್ಗೆ ಊಟ ಮಾಡಿಸ್ಲಿಕ್ಕೋ ಇಲ್ಲ ಅಂತಂದ್ರೆ ಒಂದ್ 10 ನಿಮಿಷ ಅವ್ನು ರಿಲ್ಯಾಕ್ಸ್ ಆಗ್ಲಿ ಅನ್ನೋದಕ್ಕೋ ನಿಮ್ಗೆ ಮೊಬೈಲ್ ಕೊಟ್ಟಿರ್ತಾರೆ. ನೀವು ಮೊಬೈಲ್ ತಗೊಂಡು ಗೇಮ್ ಆಡ್ತಾ ಇರ್ತೀರಾ, ಗೇಮು ಸ್ಟ್ರಕ್ ಆಗುತ್ತೆ. ನೆಕ್ಸ್ಟ್ ಲೆವೆಲ್ ನೀವು ಹೋಗ್ಬೇಕು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಆಗಿ ಒಂದು 10 ರುಪೀಸ್ 15 ರುಪೀಸ್ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಇನ್ ಕೇಸ್ ನಿಮ್ ತಂದೆ ತಾಯಿ ಮೊಬೈಲ್ ಅಲ್ಲಿರೋ ಪಾಸ್ವರ್ಡ್ ನೀವು ನೋಡ್ಕೊಂಡಿದ್ರೆ ಏನ್ ಮಾಡ್ತೀರಾ, ಅದು ಕ್ಲಿಕ್ ಮಾಡ್ತಾ ಹೋಗ್ತೀರಾ, ಪಾಸ್ವರ್ಡ್ ಕೇಳ್ದಾಗ ಪಾಸ್ವರ್ಡ್ ಕೊಟ್ಬಿಡ್ತೀರಾ, ಅಮೌಂಟ್ ಎಲ್ಲ ಹೊರಟೋಗುತ್ತೆ. ಅದಕ್ಕೇನೆ ಯಾರನ್ನು ನಿಮ್ ತಂದೆ ತಾಯಿ ಗೊತ್ತಿಲ್ದಿರಾ ನೀವು ಅದನ್ನೇನು ಮುಂದುವರಿಬಾರ್ದು. ಅಲ್ಲಿ ಏನಾದ್ರು ಆಪ್ಷನ್ ಕೇಳ್ತಾ ಇದ್ರೆ ಇಮಿಡಿಯೇಟ್ ಆಗಿ ನಿಮ್ ತಂದೆ ತಾಯಿಗೆ ತಿಳಿಸ್ಬೇಕು. ಮೊಬೈಲು ನೀವೆಲ್ಲ ಸಂದರ್ಭದಲ್ಲೂ ನಿಮ್ಗೆ ಇಷ್ಟ ಬಂದಂಗೆ ನಿಮ್ಗೆ ಏನಕ್ಕೆ ಒಂದ್ 5 ನಿಮಿಷ ರಿಲ್ಯಾಕ್ಸ್ ಆಗೋದಕ್ಕೆ ಕೊಟ್ಟಿರ್ತಾರೆ. ನಿಮ್ ತಂದೆ ತಾಯಿ ಗೊತ್ತಿಲ್ದಿರ ಯಾವ ಆಪ್ಷನ್ ಕೂಡ, ಯಾವ ಲಿಂಕ್ ಕೂಡ, ಯಾವ OTP ಕೂಡ ಎಲ್ಲೂ ಶೇರ್ ಮಾಡಬಾರ್ದು, ಯಾವ್ದು ಕ್ಲಿಕ್ ಮಾಡಬಾರ್ದು. ಅರ್ಥ ಆಯ್ತಾ?